ಪ್ರಸಿದ್ಧ ಕವಿಗಳಾದ Kayyara kiena rai ರಚಿಸಿರುವ ನೀ ನನಗಿದ್ದರೆ ಪದ್ಯ ಒಂದು ಅತ್ಯುತ್ತಮ ಪದ್ಯವಾಗಿದೆ. ಜೀವನದ ನಿಜರೂಪ ದರ್ಶನ ಮಾಡಿಕೊಡುತ್ತದೆ. ಕುದುರೆ ಮತ್ತು ಕತ್ತೆಯ ಪಾತ್ರಗಳು ನಮ್ಮ ಬದುಕಿನ ದಾರಿಗೆ ದಾರಿದೀಪದ ನೀತಿಯನ್ನು ತಿಳಿಸುತ್ತಿದ್ದು, ಈ ಪದ್ಯರೂಪಕದ ನಾಟಕವನ್ನು ನೋಡಿ ಕೇಳಿ ಒಳಅರ್ಥವನ್ನು ತಿಳಿದುಕೊಂಡರೆ ಅರಿತು ಬೆರೆತು ಸಹಬಾಳ್ವೆ ಜೀವನ ನಡೆಸಲು ದೀವಟಿಕೆ ಆಗುವುದರಲ್ಲಿ ಸುಳ್ಳಿಲ್ಲ. ಆದ್ದರಿಂದ ನಾವೆಲ್ಲರೂ ನೀ ನನಗಿದ್ದರೆ ಪದ್ಯರೂಪಕ ನಾಟಕವನ್ನು ಕೇಳಿ ನೋಡಿ ಅನುಭವಿಸಿ ಸಂತೋಷಿಸೋಣ.
ಇಲ್ಲೇ ಇರ್ರಿ, ಸಂತೆಗೆ ಹೋಗಿದ್ದಿ, ಸಾಮಾನು ತಗೊಬರ್ತೀನಿ.
ನಿನ್ನ ಸಾಕಿರೋದು ಹಿಂಡಿ ಮತ್ತೆ ಸಾಮಾನುಗಳು ಹೊರಕ್ಕೆ.
ಹಾಗಾದರೆ ನಿನ್ನೆ ಯಾಕೆ ಕರೆದುಕೊಂಡು ಬಂದಿದ್ದಾರೆ?
ನನ್ನನ್ನು ಮಾಲೀಕನನ್ನು ಕರೆದುಕೊಂಡು ಹೋಗೋಕೆ ಸಾಕಿದ್ದಾನೆ.
ಏನ್ ಭೀಮಣ್ಣ, ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ ಸಂತೆ ಕಡೆ? ಹಾ, ಹಿಂಗೆ ಬಂದೆ ಹೇಳವ. ಈ ಬಾಟ ಎಷ್ಟಕ್ಕ? ಮುನ್ನೂರು ರೂಪಾಯಿ ಕಣಣ್ಣ. ಆ, ತಟ್ಟೆ? ಅದು ಐನೂರು ರೂಪಾಯಿ.
ಹಾ.
ಅದೆಲ್ಲ ಬಿಟ್ಬಿಟ್ಟು ಬಿಸಿಲು ಹೊಡಿತಾ ಒಂದು ಜ್ಯೂಸ್ ಕುಡಿ ಭೀಮಣ್ಣ. ಕೊಡಕ ಎಷ್ಟಕ್ಕ ಒಂದು? ಇಪ್ಪತ್ತು ರೂಪಾಯಿ. ಕೊಡಕ ಒಂದು. ಹಾ, ಬುಡಕ, ಇನ್ನೊಂದ್ಸಲ ನಿಮ್ಮ ಅಂಗಡಿನ ಬರ್ತೀನಿ, ಚೆನ್ನಾಗದ ಜ್ಯೂಸು.
ಏನಣ್ಣ, ಏನ್ ಬೇಕಣ್ಣ?
ಹಾ ಅಕ್ಕ, ಒಂದು ಬರ್ಕೆ ಎಷ್ಟಕ್ಕ ಇದು?
ಇನ್ನೂರು ರೂಪಾಯಿ ಕಣಣ್ಣ.
ಹಾ, ಏನಕ್ಕ ಎಲ್ಲ ಸಂದಾಗದೆ?
ನೆನ್ನೆ ತಂದಿರ್ಕ ತಕೊಳ್ಳಿ, ಇದನ್ನೇ ಚೆನ್ನಾಗದೆ.
ಹಾ, ಇದನ್ನೇ ಕೊಡಕ್ಕ, ಚೆನ್ನಾಗದೆ.
ತಗೋಣ.
ಓ ಅಕ್ಕ, ಅದೇನೋ ಹಿಂಗೆ ಬರೀತಾರಲ್ಲ, ಎಷ್ಟಕ್ಕ? ಅದು ಇಪ್ಪತ್ತು ಒಂದು ರೂಪಾಯಿ. ಕೊಡಕ್ಕ ಎರಡು.
ಓ, ಏನ್ ಭೀಮಣ್ಣ, ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ?
ಓ, ಹಿಂಗೆ ಬಂದೆ. ಎರಡು ಚೀಲ ಹಿಂಡಿ ಖಾಲಿ ಆಗೋಗಿದ್ದು, ಅದಕ್ಕೆ ಬಂದಿದೆ.
ಒಂದ್ ಚೀಲ ಮೂರ್ ಸಾವಿರ ಕಣಣ್ಣ.
ಹಾ, ಕೊಡೋಣ. ಆರು ಸಾವಿರ ಅದ ನೋಡ್ಕೊಣ.
ಏನಣ್ಣ, ತಗೋಗಕ್ಕೆ ಏನ್ ತಗೋ ಬಂದಿದ್ಯಾ?
ಕತ್ತೆ ತಕ ಬಂದವನೇ ಕಣಣ್ಣ.
ಇನ್ನೊಂದ್ಸಲ ನಮ್ಮ ಅಂಗಡಿಗೆ ಬರೋಣ.
ತಗ್ಗು ಕತ್ತೆ.
ಕತ್ತೆ ನಿನಗೆ ಹೇಳಿದ್ದಾನೆ, ಹೇಳಿದ್ದೆ ತಾನೆ ಮಾಲೀಕ ಎರಡನ್ನು ನಿನಗೆ ಹೊರಿಸುತ್ತಾನೆ ಅಂತ.
ಅಯ್ಯಯ್ಯೋ, ಹಿಂಡಿ ಸ್ವಲ್ಪ ಅಲ್ಲೇ ಬಿಟ್ಬಿಟ್ಟವನೆ, ಹೋಯ್ತಾರ್ರಿ, ತಗೊಬರ್ತೀನಿ.
ಓ ಗೆಳೆಯ, ನನ್ನ ಕೈಲಿ ಭಾರ ತಡಿಕೈತಲ್ಲ, ನೀ ಅರ್ಧವ್ರ ಗೆಳೆಯ.
ಮಾಲೀಕ ನಿನ್ನನ್ನು ಸಾಮಾನುಗಳು ಹೊರಕ್ಕೆ ತಾನೆ ಸಾಕಿರೋದು, ನೀನು ಹೊರ
ನನ್ನ ಪ್ರಾಣ ಉಳಿಸು ಗೆಳೆಯ, ಅರ್ಧ ನೀವು ಗೆಳೆಯ.
ಇಲ್ಲ, ನಾವು ಹೊರುವುದಿಲ್ಲ.
ಅಯ್ಯೋ, ಕೈ ಕಾಲೆಲ್ಲ ನಡುಗ್ತೈತೆ.
ಓ ಕತ್ತೆ, ತಾನಿ ಮಾಡ, ಒಂಚೂರು ನೀರ್ ಕುಡ್ಸು. ಇಡೀ ಕತ್ತೆ. ಹೊಸಿ ಸುಧಾರಿಸ್ಕೊ ಕತ್ತೆ. ಈಗ ಕುದುರೆ ಓಡ್ಸೋಣ. ಸುಧಾರಿಸ್ಕೊ ಕತ್ತೆ ಹೊಸಿ.
ಅಯ್ಯಯ್ಯೋ, ಭಾರ ಬಿದ್ದೋಯ್ತಲ್ಲಪ್ಪ. ಗೆಳೆಯ, ನೀನಾರ್ಧ ಹೊರು ಗೆಳೆಯ.
ನಾ ಆಗಲ್ಲ.
ನನ್ನ ಪ್ರಾಣ ಉಳಿಸು ಗೆಳೆಯ.
ನೀನ್ ನನ್ಗೆ ಸಹಾಯ ಮಾಡಿದ್ರೆ ನಾನು ನಿನಗೆ ಸಹಾಯ ಮಾಡುವೆ. ನೀನ್ ಸಹಾಯ ಮಾಡಿಲ್ಲ, ನಾ ಬರಲ್ಲ.
ದಯವಿಟ್ಟು ಹೊರು ಗೆಳೆಯ.
ನಾ ಬರಲ್ಲ, ನೀನ್ ನಂಗೆ ಸಹಾಯ ಮಾಡಿಲ್ಲ.
ದಯವಿಟ್ಟು ಹೊರು ಗೆಳೆಯ.
ಆಯ್ತು, ಅರ್ಧ ಕೊಡು.
ನೀ ನನಗಿದ್ದರೆ ನಾ ನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ.
ನೆನಪಿರಲಿ. ಧನ್ಯವಾದಗಳು.